ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಶಾಸಕ ಬಿ ದೇವೇಂದ್ರಪ್ಪನವರು ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಪಟ್ಟಣದ ದೇವೇಗೌಡ ಬಡಾವಣೆಯಲ್ಲಿ 1 ಕೋಟಿ 62 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಮತ್ತು ಪಶುಪಾಲನಾ ಇಲಾಖೆ ಕಟ್ಟಡ ಕಾಮಗಾರಿಗೆ 50 ಲಕ್ಷ ರೂಪಾಯಿ ಹಾಗೂ ಎಸ್ಎಫ್ಸಿ ವಿಶೇಷ ಯೋಜನೆಯಡಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ನಂತರ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಾದ ರಸ್ತೆ ಅಗಲೀಕರಣ ಕಾಮಗಾರಿ ಆರಂಭವಾಗಿದೆ. ಕಳೆದ 2 ದಿನಗಳಿಂದ ಉಪವಿಭಾಗ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪ್ರಥಮ ಹಂತದಲ್ಲಿ ಒತ್ತುವರಿಯಾಗಿರುವ ಕಟ್ಟಡಗಳನ್ನು ತೆರವು ಮಾಡಲಾಗುವುದು. ನಂತರ ಪಕ್ಕಾ ದಾಖಲೆ ಇರುವಂತಹ ಮಾಲೀಕರಿಗೆ ಪರಿಹಾರ ನೀಡಿ ಅಗಲೀಕರಣ ಮಾಡಲಾಗುವುದು. ಪರಿಹಾರ ನೀಡುವ ಸಲುವಾಗಿ ಈಗಾಗಲೇ 60 ಕೋಟಿ ರೂಪಾಯಿ ಪರಿಹಾರಕ್ಕಾಗಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಪಟ್ಟಣ ಪಂಚಾಯಿತಿ ಸದಸ್ಯರು ಕೊನೆ ಹಂತದಲ್ಲಿ ಸಹಕಾರ ನೀಡುತ್ತಿದ್ದಾರೆ. ಈ ಮೊದಲು ಸಹಕಾರ ನೀಡಿದ್ದರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿಯಾಗುತ್ತಿತ್ತು. ಈಗಾಗಲೇ 8 ಕೋಟಿ ರೂಪಾಯಿ ವಿಶೇಷ ಅನುದಾನ ತಂದು ಅಭಿವೃದ್ಧಿ ಪಡಿಸಲಾಗುತ್ತಿದ್ದು, ಇನ್ನೂ 8 ಕೋಟಿ ಅನುದಾನ ತಂದು ಅಭಿವೃದ್ಧಿ ಪಡಿಸುತ್ತೇನೆ ಎಂದು ಭರವಸೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ
ಸರ್, ಈ ಕಡೆ ಬರ್ರಿ ಸರ್, ಬಿಸಿಲಾಕತ್ತ. ಲಿಂಗರಾಜ್ ಸರ್, ಈ ಕಡೆ ನೆಳ್ಳಿಗೆ.
ಕಲೀಂ ಸಾಹೇಬ್ರವರೇ ಹಾಗೂ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನವೀನಣ್ಣರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರು, ಸರ್ವ ಸದಸ್ಯರೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಸಾರ್ವಜನಿಕ.
ಪಶು ಹಾಸ್ಪಿಟಲ್ ಬಗ್ಗೆ ಭೂಮಿ ಪೂಜೆ ಆಗಬೇಕಾಗಿದೆ 50 ಲಕ್ಷದ್ದು. ಈಗಾಗಲೇ 111 ಲಕ್ಷ 50 ಲಕ್ಷದ 2 ಭೂಮಿ ಪೂಜೆ, ರಸ್ತೆ, ಚರಂಡಿ ಮತ್ತು ಬ್ರಿಡ್ಜ್ ಈ ಮೂರಕ್ಕೆ ಸಂಬಂಧಪಟ್ಟ ಭೂಮಿ ಪೂಜೆಯನ್ನಾಗಿ ಅಧ್ಯಕ್ಷರಾದಿಯಾಗಿ ಈ 17ನೇ ವಾರ್ಡಿನ ಸದಸ್ಯರು ಮತ್ತು ಎಲ್ಲ ಪಟ್ಟಣ ಪಂಚಾಯತಿಯ ಸರ್ವ ಪಕ್ಷದ ಸದಸ್ಯರು ಇಲ್ಲಿ ಆಗಮಿಸಿದರೆ ಇವತ್ತು ಬಹಳ ನನಗೆ ಸಂತೋಷ ಆಗ್ತದೆ. ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ಯಾರೂ ಸಹ ರಾಜಕೀಯ ಮಾಡಬಾರ್ದು. ಎಲ್ಲೋ ಒಂದು ಕಡೆ ಇಂಥ ಸಾಮರಸ್ಯ ಇತ್ತೀಚಿನ ದಿನದಲ್ಲಿ ನಮಗೆ ಕಂಡು ಬರಲಿಲ್ಲ ಅನೇಕ ಕಾಮಗಾರಿ ಪೂಜೆನಲ್ಲಿ. ಇವತ್ತು ನೋಡಿದ್ರೆ ನನಗೆ ನಿಜವಾಗ್ಲೂ ಬಹಳ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇದು ಯಾಕಾಗಬೇಕು ಅಂತ ಹೇಳಿದ್ರೆ, ನಾವು ಯಾವುದೇ ವಾರ್ಡ್ ಇರಲಿ, ಯಾವುದೇ ಪಕ್ಷ ಇರಲಿ, ಯಾವುದೇ ಅವಧಿಗಿರಲಿ, ಆದರೆ ಕಾಮಗಾರಿಗಳ ವಿಚಾರದಲ್ಲಿ ಯಾವತ್ತೂ ರಾಜಕೀಯವನ್ನ ಖಂಡಿತ ಬೆರೆಸಬಾರ್ದು. ಆದರೆ ಈ ರೀತಿಯಾದ ಸಾಮರಸ್ಯ ಕೊನೆಯ ದಿನಗಳಲ್ಲಿ ಆಗ್ತಾ ಇರೋದು ನನಗೆ ಎಲ್ಲೋ ಒಂದು ಕಡೆ ನೋವಾಗ್ತಾ ಇದೆ. ಪ್ರಾರಂಭದಿಂದನೂ ಈ ರೀತಿ ಸಹಕಾರ ಇದ್ರೆ ಇನ್ನೂ ಅತಿ ಶೀಘ್ರದಲ್ಲಿ ಕಾಮಗಾರಿಗಳೆಲ್ಲ ಮುಕ್ತಾಯ ಆಗಿ ಲೋಕಾರ್ಪಣೆ ಆಗ್ತಾ ಇದ್ದು. ಆದರೂ ಮತ್ತೆ ನಿಮ್ಗೆಲ್ಲರಿಗೆ ಇಲ್ಲಿ ಹೇಳಕ್ಕೆ ಬಯಸ್ತೇನೆ, ನಿಮ್ಮ ಅವಧಿ ಎಲ್ಲಿರ್ತದೋ ಅಲ್ಲಿವರೆಗೆ ನಮ್ಮ ಸಹಕಾರ ಕೊಡಿ. ಅವಧಿ ಮುಗಿದ ಮೇಲೇನೂ ಸಹ ಇವತ್ತು ಹೇಗಿದ್ದೀರೋ ನೀವು ಏನು ಪದನಿಮಿತ್ತವಾಗಿರ್ತಕ್ಕಂಥ ಪ್ರೋಟೋಕಾಲ್ ಪ್ರಕಾರ ನಿಮ್ಮ ಅವಧಿ ಮುಗಿದಿರ್ಬೋದೇ ವಿನಃ ನೀವೆಲ್ಲರೂ ಅನುಭವ ಇರ್ತಕ್ಕಂಥ ಸದಸ್ಯರುಗಳು, ಅನುಭವ ಇರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು. ಹಾಗಾಗಿ ನಿಮ್ಮ ಸಹಕಾರ ಯಾವತ್ತೂ ನಾನು ಅಭಿವೃದ್ಧಿ ವಿಚಾರಕ್ಕೆ ನಿರೀಕ್ಷಣೆ ಮಾಡ್ತಾ ಇರ್ತೀನಿ. ಹಾಗಾಗಿ ಇವತ್ತು ಬಹಳ ದಿನದ ಒಂದು ಕನಸಿತ್ತು, ದೊಡ್ಡ ಸಮಸ್ಯೆನೂ ಇತ್ತು. ನಾನು ಈ ಭಾಗದಲ್ಲೇ ಅಡ್ಡಾಡಿದಂತನು, ಇಲ್ಲೇ ನನ್ನ ಮನೆ. ಇನ್ನೇನು ಬ್ರಿಡ್ಜಿಗೆ ಇವತ್ತು ಒಂದು ಪೂರ್ಣ ವಿರಾಮ ಸಿಕ್ಕಿದೆ. ಅತಿ ಶೀಘ್ರದಲ್ಲಿ ಇದನ್ನ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡೋದಕ್ಕೆ ನಾವಾಗಲೇ ಸಂಬಂಧಪಟ್ಟ ಇಂಜಿನಿಯರ್ಗಳಿಗೆ, ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಯಾವುದೇ ಕಾರಣಕ್ಕೂ ನೀವು ಕೆಲಸದಲ್ಲಿ ಕ್ವಾಂಟಿಟಿ ಕ್ವಾಲಿಟಿನಲ್ಲಿ ನಾವು ರಾಜಿ ಆಗೋದಿಲ್ಲ. ಹಾಗಾಗಿ ಅಧಿಕಾರಿಗಳಿಗೆ ನಾನು ನಿಮಗೆ ಫಸ್ಟ್ ನಾನು ಪ್ರಶ್ನೆ ಮಾಡೋದು, ಅಂಥದ್ದೇನಾದರೂ ಕಂಡು ಬಂದರೆ ಖಂಡಿತವಾಗ್ಲೂ ನೀವು ಕಾನೂನು ರೀತಿಯ ನೀವು ಶಿಕ್ಷೆಯನ್ನು ಅನುಭವಿಸ್ಬೇಕಾಗ್ತದೆ. ಗುತ್ತಿಗೆದಾರರಿಗೂ ನಾನು ಸೂಚನೆ ಕೊಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಕಾಂಪ್ರಮೈಸ್ ಆಗಿ ಕೆಲಸದಲ್ಲಿ ನೀವು ಬೇರೆ ರೀತಿಯಾಗಿರ್ತಕ್ಕಂಥ ಕಳಪೆ ಕಾಮಗಾರಿ ಮಾಡಿದರೆ ನಾನು ಸಹಿಸೋದಿಲ್ಲ. ನಿಮ್ಮ ಕಾಂಟ್ರಾಕ್ಟ್ ಲೈಸೆನ್ಸ್ ಇದೆಯಲ್ಲ, ಅದನ್ನು ಬೇಕಾದರೆ ನಾನು ರದ್ದುಪಡಿಸುವಂತ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತೀನಿ. ಹಾಗಾಗಿ ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಇಂಥ ಒಂದು ಕಾಮಗಾರಿ ನಡೆಯೋ ಸಂದರ್ಭಕ್ಕೆ ಈ ಭಾಗದ ನಿವಾಸಿಗಳು ಇವತ್ತು ನಮ್ಮ ತಾಯಂದಿರು, ಅಕ್ಕ ತಂಗಿಯರು ಬಂದಿರೋದು ನೋಡಿದ್ರೆ ಇದರ ಅಗತ್ಯತೆ ಎಷ್ಟಿತ್ತು ಅನ್ನೋಂಥದ್ದು ಗೊತ್ತಾಗ್ತದೆ. ಹಾಗಾಗಿ ಇನ್ನೂ ನಮಗಿನ್ನ 2.25 ವರ್ಷ ಬಾಕಿ ಇದೆ, 2.75 ವರ್ಷ ಮಾತ್ರ ಕಳೆದಿದ್ವಿ. ಈಗ ಒಂದು ನನಗೆ ಶಾಸಕನಾಗಿ ಎಲ್ಲ ಇಲಾಖೆ ಮೇಲೆ, ಎಲ್ಲ ಸಚಿವರುಗಳ ಮೇಲೆ ಒಂದು ನಿಜವಾಗ್ಲೂ ಒಂದು ಉತ್ತಮವಾಗಿರ್ತಕ್ಕಂಥ ಸಂಪರ್ಕ ಬೆಳೀತಾ ಇದೆ. ಕಳೆದ ಇಂದಿನ ದಿನ ಅಂದ್ರೆ ಮಂಗಳವಾರದ ದಿನ ಬೇರೆ ಬೇರೆ ಕಾರಣಕ್ಕೆ ಈ ನಮ್ಮ ಪಟ್ಟಣ ಮತ್ತು ನಮ್ಮ ಕ್ಷೇತ್ರದ ಜನತೆಯನ್ನು ನಾನು 3 ಸಚಿವರ ಹತ್ರ ಕರ್ಕೊಂಡು ಹೋಗಿದ್ದೆ. ಒಬ್ರು ಉಪಮುಖ್ಯಮಂತ್ರಿಗಳು ನೀರಾವರಿಗೆ ಸಂಬಂಧಪಟ್ಟ ಹಾಗೆ, ಮತ್ತೊಬ್ರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಒಂದು ಭೋವಿ ಸಮಾಜಕ್ಕೆ ಮತ್ತು ಏಡಿ ಸಮಾಜಕ್ಕೆ ಸಂಬಂಧಪಟ್ಟ ಹಾಗೆ, ತದನಂತರ ಜಮೀರ್ ಅಹಮದ್ ಖಾನ್ ಸಾಹೇಬರು ಏನು ಮೈನಾರಿಟೀಸ್ ಮತ್ತು ವಸತಿ ಸಚಿವರಿದ್ದಾರೋ ಅವ್ರ ಜೊತೆನಲ್ಲಿ ಮಾತಾಡಂತ ಸಂದರ್ಭದಲ್ಲಿ ಸ್ಥಳದಲ್ಲಿನೇ 3 ಕೋಟಿ ಅಂದ್ರೆ 48 ಮಸೀದಿಗಳಿಗೆ, ಕಬ್ರಸ್ಥಾನಗಳಿಗೆ ಅವರು 3 ಕೋಟಿ ತಲಾ 5 ಲಕ್ಷದಂತೆ ಕೊಟ್ಟಿರೋಂಥದ್ದು ಈಗಾಗಲೇ ನಮಗೆ ಆದೇಶ ನಮ್ಮ ಕೈ ಸೇರಿದೆ. ಜೊತೆಗೆ ಮಹದೇವಪ್ಪ ಸಾವರು ಇನ್ನೊಂದು ವಾರದಲ್ಲಿ ಈ ಎರಡೂ ಸಮಾಜದ ಕಟ್ಟಡಗಳಿಗಿರ್ಬೋದು, ಅದಾದ ಮೇಲೆ ನಿವೇಶನವನ್ನ ಸ್ವಚ್ಛ ಮಾಡಿಕೊಂಡು ಆ ಫೆನ್ಸಿಂಗ್ ಹಾಕಂತ ವಿಚಾರ ಇರ್ಬೋದು. ಒಂದು 10 ಕೋಟಿವರೆಗೆ ನಾವು ಪ್ರಪೋಸಲ್ ಕೇಳಿದ್ವಿ. ಏನಾದ್ರೂ 1 ಕೋಟಿ 2 ಕೋಟಿ ಕಡಿಮೆ ಆದ್ರೆ 7ರಿಂದ 8 ಕೋಟಿ ಕೊಡೋಂತ ಭರವಸೆನ ಅವ್ರು ಕೊಟ್ಟಿದ್ದಾರೆ. ಅದನ್ನ ನಿಜವಾಗ್ಲೂ ಇವತ್ತು ಏನು ಪಟ್ಟಣಕ್ಕೆ ಮೀಸಲಾಗಿ ಬಹುದಿನದ ಕನಸುಗಳು ಯಾವಾಗ ಸ್ವೇಚ್ಛಾಚಾರ ಆಗಿ ಒಂದು ಗುರುತು ಇಲ್ಲದೆ ನಡೀತಾ ಇತ್ತು, ಅದಕ್ಕೆ ನಾವು 100ಕ್ಕೆ 100ರಷ್ಟು ಫುಲ್ ಸ್ಟಾಪ್ ಅನ್ನಿಟ್ಟು ಕಾಮಗಾರಿ ಮಾಡೋಂಥ ಕೆಲಸ ನಾವು ಮಾಡ್ತಾ ಇದ್ವಿ. ಈಗಾಗಲೇ ಎರಡೂ ಬದಿಯಲ್ಲಿ ರಸ್ತೆ ಆಗ್ತಾ ಇದ್ದಾವೆ. ಈಗಾಗಲೇ ನಿನ್ನೆ 2 ದಿನ ಸತತವಾಗಿ ಅಸಿಸ್ಟೆಂಟ್ ಕಮಿಷನರು ಏನಿದಾರೋ ಬಂದ್ಬಿಟ್ಟು ಮಾಲೀಕರ ಜೊತೆ ಚರ್ಚೆ ಮಾಡಿ ಅಳತೆಯನ್ನು ಮಾಡಿ ಅವ್ರಿಗೆಲ್ಲ ಸೂಚನೆಯನ್ನು ಕೊಟ್ಟಿದೆ. ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ನಿಯಮವನ್ನ ಕಾನೂನನ್ನ ಉಲ್ಲಂಘನೆ ಮಾಡಕ್ ಹೋಗೋದಿಲ್ಲ. ಕಾನೂನಿನ ಚೌಕಟ್ಟಲ್ಲಿ ನಾಗರಿಕರಿಗೆ, ಸಾರ್ವಜನಿಕರಿಗೆ ಮತ್ತು ಕಟ್ಟಡ ಮಾಲೀಕರಿರ್ಬೋದು, ವ್ಯಾಪಾರಸ್ಥರು, ನಾವೆಲ್ಲ ಒಂದು ದೋಣಿಯಲ್ಲಿ ಒಂದು ಹಡಗಿನಲ್ಲಿ ಪ್ರಯಾಣ ಮಾಡಂತ ನಾವಿಕರಂತ ನಾನು ಭಾವಿಸಿದ್ದೀನಿ. ಆದರೆ ಸುಗಮ ಸಂಚಾರ ಆಗೋದಿಕ್ಕೆ ರಸ್ತೆ ಅಗಲೀಕರಣ ಇವತ್ತೇನು ಸ್ಟೇಟ್ ಹೈವೇ ಪಾಲಿಸಿ ಇದೆಯೋ ಅದರ ಅಡಿಯಲ್ಲಿ ಮಾಡಬೇಕಾಗ್ತದೆ. ಮಾಡಂತ ಸಂದರ್ಭದಲ್ಲಿ ಇದುವರೆಗೆ ಅವ್ರದೇ ಆದನ್ನ ಬದುಕನ್ನು ಕಟ್ಕೊಂಡಾಗ ಆ ಒಂದು ವ್ಯವಸ್ಥೆಯಿಂದ ಇನ್ನೊಂದು ವ್ಯವಸ್ಥೆಗೆ ಹೋಗ್ಬೇಕಾದ್ರೆ ಸ್ವಲ್ಪ ವ್ಯತ್ಯಾಸಗಳು ಆಗ್ತವೆ. ಅವರ ಅಂತರಂಗ, ಅವರ ಭಾವನೆಗಳು, ಅವರ ನೋವುಗಳು ಏನಂತ ನಮ್ಗೆ ಗೊತ್ತಿರ್ತದೆ. ಆದ್ರೆ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಅವರು ನಮಗೆ ಸಹಕಾರ ಕೊಡ್ಬೇಕಾಗ್ತದೆ ಕಾಮಗಾರಿಗೆ. ನಾವು ಸಹ ಮಾನವೀಯತೆಯ ದೃಷ್ಟಿಯಿಂದ ಅವರ ಯಾವುದೇ ಹೊಟ್ಟೆ ಮೇಲೆ ಹೊಡೆದ ರೀತಿಯಲ್ಲಿ ಎರಡನ್ನೂ ಬ್ಯಾಲೆನ್ಸ್ ಮಾಡೋ ಶಾಸಕನ ಹೊರತು ನಾವು ಯಾರಿಗೆ ಯಾವುದೇ ಕಾರಣಕ್ಕೂ ನಾವು ತೊಂದರೆ ಕೊಡೋ ಮನೋಭಾವನೆ ನಂದಲ್ಲ. ಹಾಗಾಗಿ ನಿಮ್ಗೆ ಯಾರೂ ಸಹ ಆತಂಕಕ್ಕೊಳಗಾಗಬೇಡಿ. ನಾವು ಯಾರಿಗೋಸ್ಕರ ಇದು ಅಂದ್ರೆ ಸಾರ್ವಜನಿಕರ ಕಲ್ಯಾಣಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇರೋದು. ಹಾಗಾಗಿ ರಸ್ತೆ ಮಾಡದಿದ್ರೆ ಜನ ಇಡೀ ಶಾಪ ನಮ್ಮ ಮೇಲೆ ಆಗ್ತದೆ. ಅವ್ರಿಗೆ ಏನು ನಮ್ಮ ಪರಿಹಾರ ಕೊಟ್ಟು ಹೊಡಿಬೇಕು ಆ ರೀತಿಯಾಗಿದೆ. ಆ ಮಾತನ್ನ ಅವ್ರು ಹೇಳಿದ್ದಾರೆ. 69 ಹೊಡೆಯೋದು ನಿಜ. ಹೆಂಗಂತ ಹೇಳಿದ್ರೆ ಪರಿಹಾರಕ್ಕೋಸ್ಕರ ಸ್ವಲ್ಪ ಹೆಚ್ಚು ಕಡಿಮೆ 60 ಕೋಟಿಗಿಂತಲೂ ಹೆಚ್ಚಿನ ಪರಿಹಾರ ಕೊಡಬೇಕಾಗ್ತದೆ. ಅದಕ್ಕೆ ಒಂದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಕಳಿಸ್ಕೊಟ್ಟಾಗಿದೆ. ಆ ಪ್ರಕಾರವಾಗಿ ಈಗ ಅಳತೆಯನ್ನು ಮಾಡಿ ನಮ್ಮದು ಮಾತ್ರ ನಾವು ತೆರವುಗೊಳಿಸ್ಕೊಳ್ತೀವಿ. ಆ ಅಲ್ಲ ಅಂತಂದು ಹೇಳಿದ್ರೆ ಮುಂದೆ ಏನು ಆಗ್ಬೇಕಾಗಿದೆ ಅವ್ರಿಗೆ ಪರಿಹಾರ ಕೊಟ್ಟು 69ಕ್ಕೆ ಅದು ಕಟ್ಟಿಟ್ಟ ಬುತ್ತಿ. ಅದು ನಾವು ಈಗ ಪರಿಹಾರ ಕೊಡೋಕ್ಕೋಸ್ಕರ ಕಾಯ್ತಾ ಇದೀವಿ ಪ್ರಸ್ತಾವನೆ ಕಳಿಸಿ. ಅದು ಬಂದಾದ್ಮೇಲೆ ಈಗ ಕಾಮಗಾರಿ ವಿಳಂಬ ಆಗಬಾರ್ದಂತ ರಸ್ತೆಯನ್ನು ಎರಡೂ ಬದಿಯ 24 ಮೀಟರ್ ನಾವು ಮಾಡ್ತಾ ಇದೀವಿ, 24 ಅಡಿ ಮಾಡ್ತಾ ಇದೀವಿ ಎರಡೂ ಕಡೆನೂ. ಹಾಗಾಗಿ ಕಾಮಗಾರಿ ಕುಂಠಿತ ಆಗ್ದಾನೆ ಈಗ ರಸ್ತೆ ಇರೋದು ಅಷ್ಟೇನೆ, ಅಷ್ಟು ಮಾಡ್ತಾ ಇದೀವಿ, ಯಾವುದೋ CC ರಸ್ತೆ. ಇನ್ನು ಉಳಿದದ್ದನ್ನ ಅಳತೆಯನ್ನು ಮಾಡಿ ನಮ್ಮದೇನಿದೆಯೋ ಅದನ್ನ ತೆರವುಗೊಳಿಸ್ಕೊಳ್ತೀವಿ. ಅವ್ರದ್ದಾದ್ರೆ ಪರಿಹಾರ ಕೊಟ್ಟು ಹೊಡಿತೀವಿ. 69 ಮಾತ್ರ ಹೋಗಿರೋದು ಏನೋ ಅಂಬೇಡ್ಕರ್ ಸರ್ಕಲ್ ಇಂದ ಎಡಗಡೆದು ಮಾತ್ರ ಆಗಿದೆ. ಅವರು ಸ್ವಯಂ ಪ್ರೇರಣೆಯಿಂದ ಯಾರ್ಯಾರು ಮಾಡ್ಕೊಂಡಿದ್ರು ಅವ್ರ ಬಗ್ಗೆ ನಮ್ ತಕರಾರಿಲ್ಲ. ಅದಾದ್ಮೇಲೆ ಈಗ ಶುರುವಾಗೋದು ನಿಜವಾದ ಆಟ ಈಗ ಶುರುವಾಗ್ತದೆ. ಇನ್ನು ಆ ಕಡೆ ಬಂದಿಲ್ಲ, ಅಲ್ಲಿಂದನೂ ಶುರು ಆಗ್ತದೆ. ನೀವು ಅದಕ್ಕೆ ಯಾವ್ದಕ್ಕೂ ಸಂದೇಹ ಇಲ್ಲ, ಅದಕ್ಕೆ ಪಡಕ್ ಹೋಗ್ಬೇಡಿ. ಏನಾದ್ರೂ ಎಲ್ಲರಿಗೂ ಒಂದೇ ಮಾನದಂಡದಲ್ಲಿ ನಾವು ಮಾಡ್ತೀವಿ.
ಅವರು ನಿಮಗೆ ಕೊಟ್ಟ ಮಾತನ್ನ ಉಳಿಸಿ
ಆಲ್ರೆಡಿ ಅವ್ರ ಹಿಂದೆ ಕಟ್ಕೊಂಡ್ಬಿಟ್ಟಿದ್ದಾರೆ, ಹೊಡ್ಕೊಳ್ಳೋದು ಮಾತ್ರ ಬಾಕಿ ಇದೆ. 24x7 ಯಾವಾಗ ಬೇಕಾದ್ರೂ ತೆಗಿತಾರೆ. ಅದಾದ್ಮೇಲೆ ಅವ್ರು ಎಷ್ಟೇ ದೊಡ್ಡವರಾಗಿದ್ರು ಬಿಡ, ಯಾವ್ದು ಜಾಯಮಾನ ನನ್ನದಲ್ಲ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಸದಸ್ಯರಾದ ನಿರ್ಮಲಾ ಕುಮಾರಿ, ರಮೇಶ್, ಲಲಿತಮ್ಮ, ಶಕೀಲ್ ಅಹಮದ್, ಮೊಹಮ್ಮದ್ ಅಲಿ, ಮಂಜುನಾಥ್, ದೇವರಾಜ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಜಿಲ್ಲಾ ಪಂಚಾಯಿತಿ ಎಡಬ್ಲ್ಯೂ ಶಿವಮೂರ್ತಿ, ಇಂಜಿನಿಯರ್ ವಿಜಯ್ ಕುಮಾರ್, ಗುತ್ತಿಗೆದಾರರಾದ ದೀಪಕ್ ಪಾಟೀಲ್, ಓಬ್ಳೇಶ್ ಸೇರಿದಂತೆ ಮತ್ತಿತರರಿದ್ದರು.
ಕಲೀಂ ಸಾಹೇಬ್ರವರೇ ಹಾಗೂ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನವೀನಣ್ಣರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರು, ಸರ್ವ ಸದಸ್ಯರೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ.